ಅವರೇ ಮಾಡಬೇಕು, ಇವರೇ ಮಾಡಬೇಕು ಎಂಬ ಕಟ್ಟುನಿಟ್ಟಿನ ನಿಯಮವಿಲ್ಲ. ಮಧ್ಯಾಹ್ನ ಮಾಡುವ ಪೂಜೆಯನ್ನು ಪಿಶಾಚಿ ಪೂಜೆ ಎಂದು ಕರೆಯುತ್ತಾರೆ. ಸುಖಾಸದಲ್ಲಿ ಕೂತು ಪೂಜೆ ಪ್ರಾರಂಭಿಸಿ. ಬರಿಗೈಯಲ್ಲಿ ದೇವರಿಗೆ ಏನನ್ನೂ ಅರ್ಪಿಸಬೇಡಿ. Guys, welcome back to my channel. ನಾನಿವತ್ತು ಹುಡುಗರು ಪೂಜೆನ ಮಾಡ್ಬೋದಾ, ಮನೇಲಿ ಮಾಡಿದ್ರೆ ಯಾವ ರೀತಿ ಪೂಜೆನ ಮಾಡಬೇಕು ಮತ್ತು ಯಾವ ಟೈಮಲ್ಲಿ ಮಾಡಬೇಕು, ಯಾವ ಹೊತ್ತಿನಲ್ಲಿ ಮಾಡಿದ್ರೆ ಅದು ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾಹಿತಿನ ಕೊಡ್ತಾ ಇರೋವಂಥದ್ದು. ವ್ಲಾಗ್ನ ಪೂರ್ತಿಯಾಗಿ ನೋಡಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಮೊದಲಿಗೆ ಹುಡುಗರು ಪೂಜೆ ಮಾಡ್ಬೋದಾ, ಇಲ್ಲ ಬರೀ ಹುಡುಗಿರು ಮಾತ್ರನೇ ಮಾಡಬೇಕಾ ಅನ್ನೋದ್ರು ಎಲ್ರಿಗೂ ಡೌಟ್ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಫಸ್ಟು ಕ್ಲಾರಿಟಿ ತೊಗೊಬಿಡೋಣ. ಹುಡುಗರು ಪೂಜೆ ಮಾಡ್ಬೋದಾ ಅಂದರೆ ಮಾಡ್ಬೋದು. ಹುಡುಗರೇ ಮಾಡಬೇಕು, ಹುಡುಗಿರೇ ಮಾಡಬೇಕು ಅನ್ನೋದು ಯಾವುದೇ ರೀತಿ ನಿಯಮ ಇಲ್ಲ. ಯಾರು ಬೇಕಾದರೂ ಮಾಡ್ಬೋದು. ಆದರೆ ಹುಡುಗರು ಮಾಡಿದ್ರೆ ಯಾವ ಟೈಮ್ಗೆ ಮಾಡಬೇಕು ಮತ್ತು ಯಾವತ್ತು ಮಾಡಿದ್ರೆ, ಅಂದರೆ ಬೆಳಗ್ಗೆ ಮಾಡಿದ್ರೆ ಒಳ್ಳೆಯದಾ ಇಲ್ಲ ಸಂಜೆ ಮಾಡಿದ್ರೆ ಒಳ್ಳೆಯದಾ ಅನ್ನೋದ್ರ ಬಗ್ಗೆ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಅಂದರೆ ಇವಾಗ ನೀವು ಯಾರೇ ಪೂಜೆ ಮಾಡಿದ್ರು ಕೂಡ ಮಡಿಯಿಂದ ಮಾಡಬೇಕು, ತಲೆ ಸ್ನಾನನ ಮಾಡಿನೇ ಮಾಡಬೇಕು. ಹೆಣ್ಮಕ್ಳಾದರೆ ತಲೆಗೆ daily ಸ್ನಾನ ಮಾಡದೇ ಇದ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ಯಾವುದೇ ರೀತಿ ಮೈಲಿಗೆ ಇಲ್ಲದೇ ಬ್ರಹ್ಮಚರ್ಯದಲ್ಲಿದ್ದರೆ ತಲೆ ಸ್ನಾನ ಆಗದೇ ಇದ್ದರೂ ಬರೀ ಮೈಗೆ ಸ್ನಾನನ ಮಾಡಿಕೊಂಡು ಹೆಣ್ಮಕ್ಳು ಪೂಜೆನ ಮಾಡ್ಬೋದು ದೇವರಿಗೆ. ಅದರಿಂದ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ಆದರೆ ಗಂಡು ಮಕ್ಕಳು ಮಾತ್ರ ತಲೆಗೆ ಸ್ನಾನ ಮಾಡಿನೇ ಕೂಡ ದೇವರಿಗೆ ಪೂಜೆನ ಮಾಡಬೇಕಾಗಿರೋವಂಥದ್ದು. ತಲೆಗೆ ಸ್ನಾನನ ಮಾಡಿ ಒಳ್ಳೆ ಶುದ್ಧವಾದ ಬಟ್ಟೆನ ಧರಿಸ್ಕೊಂಡು ಗಂಡು ಮಕ್ಕಳು ನೀವು ಬೇಕಾದರೆ ನಾರ್ಮಲ್ daily ಪೂಜೆನೂ ಕೂಡ ನೀವು ಮನೆಗಳಲ್ಲಿ ಮಾಡ್ಬೋದು. ಇಲ್ಲ ಅಂದರೆ ನೀವು ಏಕಾದಶಿ ದಿವಸ ಕೂಡ ಏಕಾದಶಿ ವ್ರತನೂ ಕೂಡ ಮಾಡ್ಬೋದು ಗಂಡು ಮಕ್ಕಳು. ಯಾವುದೇ ರೀತಿ ತೊಂದರೆ ಇರಲ್ಲ. ದೇವರಿಗೆ ದೀಪ ಹಚ್ಚಿ ವಿಷ್ಣು ವಿಗ್ರಹ ಇದ್ದರೆ ವಿಷ್ಣು ದೇವರಿಗೆ ದೀಪನ ಹಚ್ಬೋದು. ಇಲ್ಲಾಂದರೆ ನಾರ್ಮಲ್ ಪೂಜೆ ಮಾಡ್ತೀನಿ ಅಂದರೂ ನೀವು ಮಾಡ್ಬೋದು. ಅಂದರೆ ಬೆಳಗ್ಗೆ ಹೊತ್ತು ಗಂಡು ಮಕ್ಕಳು ಮನೇಲಿ ಪೂಜೆ ಮಾಡೋದ್ರಿಂದ ಗಂಟೆನ ಬಾರಿಸಿ ತುಂಬಾ ಒಳ್ಳೆಯದಾಗುತ್ತೆ. ಸಂಜೆ ಹೊತ್ತು ಗಂಡು ಮಕ್ಕಳು ಮಾಡೋ ಅವಶ್ಯಕತೆ ಇರಲ್ಲ. ಸಂಜೆ ಹೊತ್ತು ಏನಿದ್ರು ಹೆಣ್ಮಕ್ಳು ಪೂಜೆ ಮಾಡಿದ್ರೆ ಅದು ಉತ್ತಮ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಮೊದಲಿಗೆ ನೀವೇನಾದ್ರು ಏಕಾದಶಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ ಗಂಡು ಮಕ್ಕಳು ಹೂಗಳನ್ನ ಅರ್ಪಿಸಿ ವಿಷ್ಣು ವಿಗ್ರಹ ಅಥವಾ ಫೋಟೋ ಏನಾದ್ರು ಇದ್ದರೆ ದೀಪನ ಹಚ್ಚಿ ಪೂಜೆ ಮಾಡಿ ಹೂವು ನೈವೇದ್ಯ ಎಲ್ಲನೂ ಅರ್ಪಣೆ ಮಾಡಿ ಏಕಾದಶಿ ವ್ರತನ ಒಂದ್ಸರಿ ಓದಿ, ಇಲ್ಲಾಂದರೆ ಕೇಳಿಸ್ಕೊಳ್ಳಿ. ವಿಷ್ಣು ಸಹಸ್ರನಾಮನ ಹೇಳಿ, ಆಗ್ಲಿಲ್ವಾ ಫೋನಲ್ಲಿ ಅಥವಾ ಬುಕ್ಕಲ್ಲಿ ಇದ್ದರೆ ನೀವೇ ಓದಿ, ಸ್ತೋತ್ರಗಳನ್ನ ಓದಿ. ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಉಪವಾಸನೂ ಕೂಡ ಮಾಡ್ಬೋದು. ಉಪವಾಸ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಬರೀ ಏಕಾದಶಿ ಪೂಜೆನ ನಾರ್ಮಲಾಗಿ ನೀವು ಮಾಡ್ಕೋಬೋದು. ಏಕಾದಶಿ ಪೂಜೆನ ಮಾಡೋದ್ರಿಂದ ನಮ್ಮ ಪಾಪಗಳೆಲ್ಲ ಏನಿರುತ್ತೆ ಅದೆಲ್ಲ ಕಳೆದೋಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಅದರಿಂದ ಏಕಾದಶಿನ ಮಾಡ್ತಾರೆ. ಇನ್ನು ಪೂಜೆ ಯಾವಾಗಲೂ ಕೂಡ ನೀವು ಮಾಡಬೇಕಾದ್ರೆ ಬೆಳಗ್ಗೆ ಹೊತ್ತೇ ಮಾಡಬೇಕು ಗಂಡು ಮಕ್ಕಳು. ಅದು ಯಾವ ರೀತಿ ಅಂದರೆ ಪೂರ್ವ ಮತ್ತು ಉತ್ತರಕ್ಕೆ ಕೂತ್ಕೊಂಡು ನೀವು ಪೂಜೆನ ಮಾಡಬೇಕಾಗಿರೋದು. ಆವಾಗಲೇ ಹೇಳ್ದಂಗೆ ಸ್ನಾನ ಮಾಡ್ದೇ ದೀಪನ ಹಚ್ಚಬಾರ್ದು ಮತ್ತು ಸುಖಾಸದಲ್ಲಿ ಕೂತ್ಕೊಂಡೇ ಪೂಜೆನ ಪ್ರಾರಂಭ ಮಾಡಬೇಕು, ನಿಂತ್ಕೊಂಡು ಪೂಜೆನ ಮಾಡಬಾರ್ದು. ಪೂಜೆಗೆ ಕೂತ್ಕೊಂಡಾಗ ನೀವು ಆಗಾಗ ಎದ್ದು ಈಚೆ ಹೋಗೋದೇ ಆಗಿರ್ಬೋದು ಅಥವಾ ಏನಾದ್ರು ನಿಮ್ಮ ಮೈಂಡಲ್ಲಿ ಡಿಸ್ಟರ್ಬೆನ್ಸ್ ಆಗೋದು ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದ್ಸರಿ ನೀವು ಪೂಜೆಗಂತ ಕೂತ್ಕೊಂಡ್ಮೇಲೆ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡೋ ತನಕ ನೀವು ಎಲ್ಲಿಗೂ ಕೂಡ ಎದ್ದು ಹೋಗಬಾರ್ದು. ಮತ್ತು ದೇವರಿಗೆ ಯಾವುದೇ ಕಾರಣಕ್ಕೂ ಬೆನ್ನಾಕಿ ಕೂತ್ಕೊಂಡು ಪೂಜೆ ಮಾಡೋದಾಗಿರ್ಬೋದು ಅಥವಾ ಬೆನ್ನಾಕಿ ನಿಂತ್ಕೊಂಡು ಪೂಜೆಗೆ ಅಡ್ಡವಾಗಿ ಬೆನ್ನಾಕಿ ನಿಂತ್ಕೊಳ್ಳೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಇವಾಗ ನೀವು ಮನೇಲಿ ದೇವ್ರ ಮನೇಲಿ ಪೂಜೆ ಎಲ್ಲ ಮಾಡ್ತೀರಾ, ಬಾಗ್ಲ ಹತ್ರಕ್ಕೆ ಹೋಗ್ತೀರಾ, ಯಾರೋ ಒಬ್ಬರು ಬಾಗ್ಲ ಹತ್ರ ಅಡ್ಡವಾಗಿ ಬೆನ್ನು ಹಾಕೊಂಡು ನಿಂತಿರ್ತಾರೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನೀವು ಮತ್ತೆ ಪೂಜೆ ಮಾಡಬೇಕಾದ್ರೆ ಬರೀ ಕೈಯಿಂದನೇ ಹೂವನೇ ಆಗಲಿ ಹಣ್ಣನ್ನೇ ಆಗಲಿ ದೇವ್ರಿಗೆ ಅರ್ಪಣೆ ಮಾಡೋಕೆ ಹೋಗ್ಬೇಡಿ. ಒಂದು ತಟ್ಟೆಲಿ ಇಟ್ಕೊಂಡು ಆ ತಟ್ಟೆನ ಇಟ್ಕೊಂಡು ನೀವು ದೇವರಿಗೆ ಅರ್ಪಿಸಬೇಕು. ಮತ್ತು ಒಂದು ದೀಪದಿಂದ ಮತ್ತೊಂದು ದೀಪನ ಹಚ್ಚಕ್ಕೆ ಹೋಗಬಾರ್ದು. ಆ ಹಬ್ಬದ ದಿನಗಳಲ್ಲಿ ಅಂದರೆ ಶುಕ್ರವಾರ, ಭಾನುವಾರ, ಈ ಥರ ಏಕಾದಶಿ, ದ್ವಾದಶಿ ದಿನದಲ್ಲಿ ತುಳಸಿ ಎಲೆಗಳನ್ನ ಕೀಳಕ್ಕೆ ಹೋಗಬಾರ್ದು. ಮತ್ತು ತಲೆ ಸ್ನಾನ ಮಾಡ್ದಲೇ ತುಳಸಿ ಎಲೆನ ಮುಟ್ಟಲೂಬಾರ್ದು. ತುಳಸಿ ಎಲೆನ ಕಿತ್ಕೊಂಡು ಬಂದು ದೇವ್ರಿಗೂ ಕೂಡ ಅರ್ಪಣೆ ಮಾಡಬಾರ್ದು. ಆ ಥರ ನೀವು ಅರ್ಪಣೆ ಮಾಡಿದ್ರಿ ದೇವ್ರಿಗೆ ಅದು ಸಲ್ಲೋದಿಲ್ಲ. ಇನ್ನು 11 ಇಂಚಿಗಿಂತ ಚಿಕ್ಕವಾದ ದೇವ್ರ ವಿಗ್ರಹಗಳನ್ನ ಆದಷ್ಟು ಬಳಸಿ. ನೀವು 11 ಇಂಚ್ ಒಳಗಡೆನೇ ಇರಬೇಕು. ಜಾಸ್ತಿ ಇದ್ದರೆ ನೀವು ಅದಕ್ಕೆ ಅಭಿಷೇಕ ಮಾಡಬೇಕು, ನೈವೇದ್ಯ ಮಾಡಬೇಕು, ಎಲ್ಲ ರೀತಿ ಮಾಡಬೇಕು. ಆದಷ್ಟು 11 ಇಂಚ್ ಒಳಗಡೆ ಇದ್ದರೆ ನಿಮಗೆ ತುಂಬಾ ಒಳ್ಳೆಯದು. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಆ ದೇವ್ರ ಮನೇಲಿ ಅಂದರೆ ಪೂಜೆ ಮಾಡೋ ಸ್ಥಳದಲ್ಲೇ ಒಂದೇ ಸ್ಥಳದಲ್ಲಿ ನಿಂತ್ಕೊಂಡು ನೀವು 3 ಸಾರಿ ಪ್ರದಕ್ಷಿಣೆನ ಹಾಕಬೇಕು. ಗಂಡ್ಮಕ್ಳಾರೆ ಸಾಷ್ಟಾಂಗ ನಮಸ್ಕಾರನ ಮಾಡ್ಬೋದು, ಹೆಣ್ಮಕ್ಳಾರೆ ಮಂಡಿ ಊರಿ ನಮಸ್ಕಾರ ಮಾಡಿದ್ರೆ ಸಾಕು. ಇನ್ನು ಯಾವ ಟೈಮಲ್ಲಿ ಪೂಜೆನ ಮಾಡಬೇಕು ಅನ್ನೋದಾದರೆ, ನಿಮ್ಮ ಕೈಲಿ ಆಗುತ್ತೆ ಬೆಳಗ್ಗೆನೆ ಮಾಡೋಕ್ಕೆ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು, 4:30ರಿಂದ 5:30 ಒಳಗಡೆ. ಇಲ್ವಾ ಆಗಿಲ್ವಾ ಬೆಳಿಗ್ಗೆ 9 ಗಂಟೆ ಒಳಗಡೆ ನೀವು ಪೂಜೆನ ಮುಗಿಸಿದ್ರೆ ತುಂಬಾ ಒಳ್ಳೆಯದು. ಅದು ಬಿಟ್ಟರೆ ನೀವು ಮಧ್ಯಾಹ್ನ ಪೂಜೆನ ಮಾಡೋಕ್ಕೆ ಹೋಗಬಾರ್ದು. ಮಧ್ಯಾಹ್ನ ಪೂಜೆ ಮಾಡೋದ್ರಿಂದ ಅದನ್ನು ಪಿಶಾಚಿ ಪೂಜೆ ಅಂತ ಕರೀತಾರೆ. ಎಷ್ಟೇ ಪೂಜೆ ಮಾಡಿದರೂ ನೀವು ಅದರಿಂದ ನಿಮ್ಗೆ ಯಾವುದೇ ರೀತಿ ಫಲನೂ ಸಿಗಲ್ಲ, ಅದು ದೇವರಿಗೆ ಸಲ್ಲೋದು ಇಲ್ಲ ಕೂಡ. ಇನ್ನು ಸಂಜೆ ನೀವು 4:30ರಿಂದ 6:30 ತನಕ ನೀವು ಪೂಜೆನ ಮಾಡ್ಬೋದು. ಅದನ್ನ ಸಂಧ್ಯಾ ಪೂಜೆ ಅಂತ ಕರೀತಾರೆ. ಇನ್ನು ಆವಾಗಲೇ ಹೇಳ್ದ ಹಾಗೆ ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತು ದೇವರಿಗೆ, ಇಷ್ಟ ದೇವರಿಗೆ ಮೊದಲು ಮನಸ್ಸಲ್ಲಿ ಧ್ಯಾನ ಮಾಡಿಕೊಂಡು ನಂತರ ನೀವು ಮೊದಲಿಗೆ ಗಣೇಶನ ಪೂಜೆನ ಮಾಡಿ ಗಣೇಶನಿಗೆ ದೀಪನ ಹಚ್ಚಿ ಅಗರಬತ್ತಿ ಹಚ್ಚಿ ಧೂಪನ ಹಾಕಿ ದೇವರ ಧ್ಯಾನನ ಮಾಡಿ ದೇವರಿಗೆ ಪೂಜೆನ ಮಾಡ್ಬೋದು. ಇನ್ನು ಧೂಪನೂ ಅಷ್ಟೇ, ನೀವು ಬೆಳಗ್ಗೆ ಹೊತ್ತು ಮಾತ್ರ ಧೂಪನ ಮನೆಗೆ ಹಾಕಬೇಕು. ಮೂಲೆ ಮೂಲೆಗೂ ಕೂಡ ಧೂಪದ ಹೊಗೆನ ನೀವು ತೋರಿಸ್ಬೇಕು. ಮನೇಲಿರುವಂಥ ನೆಗೆಟಿವಿಟಿ ಎಲ್ಲ ಆದಷ್ಟು ಆಚೆ ಹೋಗುತ್ತೆ ಅದರಿಂದ. ಇನ್ನು ಸಂಜೆ ಹೊತ್ತಲ್ಲಿ ಧೂಪನ ಹಾಕ್ಬಾರ್ದು. ಸಂಜೆ ನೀವು ದೀಪನ ಹಚ್ಚಿ 2 ಊದುದ ಕಡ್ಡಿ ಹಚ್ಚಿದ್ರೆ ಸಾಕು, ನಡೆಯುತ್ತೆ ಪೂಜೆಗೆ. ಮತ್ತು ಗಂಟೆನಷ್ಟೇ ಗಂಡು ಮಕ್ಕಳೇ ಬಾರಿಸ್ಬೇಕು, ಹೆಣ್ಮಕ್ಳು ಬಾರಿಸ್ಬಾರ್ದು ಅಂತಲೇ ಹೇಳ್ತಾರೆ. ಆ ಥರ ಏನಿಲ್ಲ, ಹೆಣ್ಮಕ್ಳು ಗಂಡ್ಮಕ್ಳು ಯಾರು ಬೇಕಾದ್ರೂ ಬಾರಿಸಿ ನೀವು ಪೂಜೆನ ಮಾಡ್ಬೋದು ಮನೇಲಿ. ಅಂದರೆ ಗಂಟೆನ ಬೆಳಗ್ಗೆ ಹೊತ್ತು ಮಾತ್ರನೇ ಬಾರಿಸಿ ನೀವು ಪೂಜೆನ ಮಾಡಬೇಕಾಗಿರೋವಂಥದ್ದು. ಸಂಜೆ ಹೊತ್ತು ಗಂಟೆನ ಬಾರಿಸಿ ಪೂಜೆನ ಮಾಡಬಾರ್ದು, ಅದು ತಪ್ಪಾಗುತ್ತೆ. ಇನ್ನು ಗಂಡ್ಮಕ್ಳು ಅವಾಗ ಹೇಳ್ದಂಗೆ ನೀವು ಬೆಳಗ್ಗೆ ಹೊತ್ತು ಪೂಜೆನ ಮಾಡಿ, ಆದಷ್ಟು ನಿಮ್ಗೊಂದು ಒಳ್ಳೆ ಪ್ರತಿಫಲ ಅಂತೂ ಸಿಕ್ಕೇ ಸಿಗುತ್ತೆ. ಮತ್ತು ಸೂರ್ಯದೇವನಿಗೆ ನಮಸ್ಕಾರ ಮಾಡಿಕೊಂಡು ನೀವು ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀರಾ, ಎಲ್ಲರೂ ಒಂದು ಕೆಲಸ ಕಾರ್ಯಗಳಿಗೆ ಅಂತ ಮನೆಯಿಂದ ನೀವು ಹೊರಟುವಾಗ ಸೂರ್ಯನಿಗೊಂದು ನಮಸ್ಕಾರನ ಮಾಡಿ, ನಿಮ್ಮದು ಏನು ಆಸೆ ಇರುತ್ತೆ, ಬೇಡಿಕೆ ಇರುತ್ತೆ, ಸೂರ್ಯದೇವನ ಹತ್ರ ಪ್ರಾರ್ಥನೆಯನ್ನು ಮಾಡಿ ನೀವು ಆಮೇಲೆ ಕೆಲಸಗಳಿಗೆ ಹೊರಟ್ರೆ ನಿಮಗೊಂದು ಒಳ್ಳೆಯ ಉತ್ತಮವಾದ ಕೆಲಸನೇ ಆಗ್ಬೋದು, ಅಥವಾ ನೀವೇನಾದ್ರು ಅಂದ್ಕೊಂಡಿರೋದು ಆದಷ್ಟು ಬೇಗ ಲೈಫಲ್ಲಿ ಸಕ್ಸಸ್ ಆಗುತ್ತೆ ಗಂಡು ಮಕ್ಳಿಗೆ. ಇದಿಷ್ಟೇ ಅಲ್ಲದೆ ಗಂಡು ಮಕ್ಳು ಪೂಜೆ ಮಾಡಬೇಕಾದ್ರೆ ಬರೀ ಹಣೆಯಲ್ಲೂ ಕೂಡ ಪೂಜೆನ ಮಾಡಬಾರ್ದು. ಅವರು ಹಣೆಗೆ ಸ್ವಲ್ಪ ಕುಂಕುಮನೋ ಗಂಧನೋ ಅಥವಾ ವಿಭೂತಿನೋ ಯಾವುದಾದ್ರೂ ಒಂದು ನೀವು ಹಣೆಯಲ್ಲಿ ಇಟ್ಕೊಂಡು ನೀವು ಪೂಜೆನ ಮಾಡಬೇಕಾಗಿರೋದು. ಮತ್ತು ಗಂಡು ಮಕ್ಳೇನೆ ಕಾಯಿ ಹೊಡೆದು ಮನೇಲಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹೆಣ್ಮಕ್ಳು ಕಾಯಿ ಹೊಡೆಯೋದಕ್ಕಿಂತ ಒಬ್ಬೊಬ್ರಂತಾರೆ ಹೆಣ್ಮಕ್ಳು ಕಾಯಿ ಹೊಡಿಬಾರ್ದು ಪೂಜೆಗೆ ಆಗಲಿ ಯಾವುದಕ್ಕೆ ಆಗಲಿ ಮನೇಲಿ ಗಂಡು ಮಕ್ಳೇನೆ ಹೊಡಿಬೇಕು ಅಂತ ಹೇಳ್ತಾರೆ. ಗಂಡು ಮಕ್ಳೇನೆ ಕಾಯಿ ಹೊಡೆದು ಪೂಜೆನ ಮಾಡೋದ್ರಿಂದ ತುಂಬಾ ಒಳ್ಳೆಯ ಉತ್ತಮ ಫಲಗಳು ದೊರೆಯುತ್ತದೆ. ಇದಿಷ್ಟು ಕೂಡ ಗಂಡ್ಮಕ್ಳು ಯಾವ ರೀತಿ ಪೂಜೆನ ಮಾಡಬೇಕು ಮನೆಗಳಲ್ಲಿ ಅನ್ನೋದ್ರ ಬಗೆಗಿನ ಮಾಹಿತಿ. Thank you for watching.